ರಾಯಣ್ಣ ಬಂದಾನ ಮೀಸಿ ಬಿಟ್ಟ ಇಲ್ಲಿಂದ ಏಳ ಮಗನ ಕುರ್ಚೆ ಬಿಟ್ಟ. ಜಾಡಿಸಿ ಒದ್ದೇನಿ ಏಳ ಮಗನ ಕುರ್ಚೆ ಬಿಟ್ಟ ಅಂತ ಕುಲಕರ್ಣಿಗೆ ಅಣ್ಣಂತ ರಾಯಣ್ಣ. ಸುಳ್ಳದು. ಇನ್ನ ಅವ ಬಂದಾಗ ಅವಂಗ ಏನೋ ಒಂದು ಮಾತು ಅಂದಿರ್ಬೇಕ, ಆದ್ರ ಜಾಡಿಸಿ ಒದ್ದೇನಿ ಏಳ ಮಗನ ಅಂತ ಅವಂಗ ಅಂದಿಲ್ಲ. ಯಾಕ ಏನ ಸೊಕ್ಕ ಐತ್ರಿ ಈ ಮಗಂದ, ಬಂದಾನ್ರಿ ಇವ ಇಲ್ಲಿ ಕದ್ದ. ನೋಡ್, ನೀ ಇದ್ದಾಗ ಅಂದ್ರೆ ಹೆಂಗಾಕತ್ತಿ, ನೀ ಹೋದ ಮ್ಯಾಗ ಅಂದ್ರೆ ಹೆಂಗಾಕತ್ತಿ. ನಾ ಅಂದೇನಂತ ಹೋಗ್ಬೇಡಪ್ಪ, ಹೊಳ್ಳಿ ಬಾ ದೌಡ. ಹೌದಲ್ಲ? ಉತ್ತರ ಯಾರ ತೇಜಸ್ಸಿನ ಪ್ರಭಾವವು ಲೋಕ ಸಾಮಾನ್ಯವಾದುದಲ್ಲ. ಉತ್ತರ ಸೌಭಾಗ್ಯವತಿಯರ, ಸೌಭಾಗ್ಯವತಿಯರ ಏನ್ ಹಾಡಿದಿ? ರಾಯಣ್ಣ ಬಂದಾನ ಮೀಸಿ ಬಿಟ್ಟ ಇಲ್ಲಿಂದ ಏಳ ಮಗನ ಕುರ್ಚೆ ಬಿಟ್ಟ. ಜಾಡಿಸಿ ಒದ್ದೇನಿ ಏಳ ಮಗನ ಕುರ್ಚೆ ಬಿಟ್ಟ ಅಂತ ಕುಲಕರ್ಣಿಗೆ ಅಣ್ಣಂತ ರಾಯಣ್ಣ. ಸುಳ್ಳದು. ಇನ್ನ ಅವ ಬಂದಾಗ ಅವಂಗ ಏನೋ ಒಂದು ಮಾತು ಅಂದಿರ್ಬೇಕ, ಆದ್ರ ಜಾಡಿಸಿ ಒದ್ದೇನಿ ಏಳ ಮಗನ ಅಂತ ಅವಂಗ ಅಂದಿಲ್ಲ. ಯಾಕ ನನಗ ಅನ್ನೋ ಸಲುವಾಗಿ ಆ ಸಾಹಿತ್ಯ ಹಾರಿಗೆಡಸ್ತಿ ಮಾಸ್ತರ? ಅಂತವ ರಗಡ ವಿಷಯಗಳದಾವ, ಯಾಕ ಹಾಡಬಾರ್ದೇನ ಸುಕುಮಾರ? ಗೊತ್ತೈತ್ ನಿನ್ ಕತಿ ನನಗ. ಬಾಳ ಅಂದ್ರೆ ಇನ್ನೊಂದ್ ತಾಸು ಜಿಗದಾಡ್ತೀನಿ ನಾನು. ಇರ್ಲಿ ಜಿಗದಾಡ, ಆದ್ರ ನಂದ ನೇರ ನೇರ ಜಾಡಿಸಿ ಒದ್ದಿದ್ದು ಇರ್ಬೇಕು ಬುಕ್ನ್ಯಾಗ, ಅದ್ ಹೇಳ್ದಂಗನು ಆಗಿರ್ಬೇಕ. ಅಂತ ಸಾಹಿತ್ಯ ಐತಿ. ಯಾರು ಯಾರಿಗೆ ಅಂದ್ರ ಕೇಳಿದಿರಿಗೆ ಸದ್ಯ ಕೊಡುವಂಗದನ್ನ, ಆದ್ರ ನಿನ್ನ ಕೇಳಿದ್ರೆ ಕೊಡು ಕೆಪಾಸಿಟಿ ಇಲ್ಲ ನಿನಗ. ಯಾಕಂದ್ರ ಜಾಡಿಸಿ ಒದ್ದೇನಿ ಏಳ ಮಗನ ಅಂತೇಳಿ ಕುಲಕರ್ಣಿಗೆ ರಾಯನ್ ಯಾವತ್ತೂ ಅಂದಿಲ್ಲ. ಯಾಕ್ರಿ ಸರ ಬರ್ಲಿ, ಹೊಳ್ಳಿ ಬರ್ಲಿ, ನೋಡೋಣ, ಚೆಕ್ ಮಾಡೋಣ ಒಂದಿಟ್ಟ. ಹೋಗೋ ಮಗನ ಇಲ್ಲಿಂದ ಎದ್ದ, ಇಲ್ಲದಿದ್ರೆ ಕಳಿಸ್ತೇನೆ ಒದ್ದ. ಏನ ಸೊಕ್ಕ ಐತ್ರಿ ಈ ಮಗಂದ, ಯಾರ್ಯಾರಿಗೆ ಅಂದ್ರ ಕಾಳಿಂದಿ ಮಡಿವಿನ್ಯಾಗ ಅಡಗಿ ಕುಂತ ಕಾಳಿಗೆ ಶ್ರೀ ಕೃಷ್ಣ ಅಂದ ಅವನ ತಲಿ ಮ್ಯಾಗ ಹತ್ತಿ ಒದ್ದ ಅವನ ಪಾದದ ಗುರುತ ಅವನ ತಲಿ ಮ್ಯಾಗ ಉಳಿಯಂಗ ಒದ್ದ ಕಳಿಸ್ಯಾನ. ಆ ಹಾಡಕ್ಕ ಬಂದಾನ್ರಿ ಇವ ಇಲ್ಲಿ ಕದ್ದ, ಬಂದಾನ್ರಿ ಇವ ಇಲ್ಲಿ ಕದ್ದ. ಏ ಮಾರುತಿ, ಏನ್ ಹಾಡ್ತಿ ಹಾಡ್ಬಾ ಇವತ್ತು. ಹೋಗೋ ಮಗನ ಇಲ್ಲಿಂದ ಎದ್ದ, ಇಲ್ಲದಿದ್ರ ಕಳಿಸ್ತೇನಿ ಒದ್ದ. ಏನ ಸೊಕ್ಕ ಐತ್ರಿ ಈ ಮಗಂದ, ಬಂದಾನ್ರಿ ಇವ ಇಲ್ಲಿ ಕದ್ದ, ಬಂದಾನ್ರಿ ಇವ ಇಲ್ಲಿ ಕದ್ದ. ಅವನು ತಲೆಯಾಗ ಏನ್ ಇಟ್ಕೊಂಡಾನ, ಅಸಲಿಲ್ಲ ಹಾಡಿ ಬೈದಾಡಿದ್ರ ಇಲ್ಲಿ ಕ್ಯಾಕಿ ಹೊಡೆದ ಅವನು ಹೊತ್ಕೊಂಡು ಅಡ್ಡಾಡ್ತಾರಂತ ಮಾಡ್ಯಾನ ಅವ. ಹಾ, ಅದ ಅವ್ನ್ ಗೊತ್ತಿಲ್ಲ ಅದ, ಅದು ಸುಮ್ಮನೆ ಬಾಯಿ ಹೊಲಸ್ ಮಾಡ್ಕೊಳತೈತಿ. ಕಾಳಿಂದಿ ಮಣಿವಿನ್ಯಾಗ ಬಂದ ಉಳ್ದಿ ನೀನು ಕದ್ದ, ಶ್ರೀಕೃಷ್ಣ ಬಂದೆ ನಿಮಗನ ನಿನ್ನ ಸುದ್ದಿನ ತಿಳಿದ, ಸುಮ್ಮನ ಹೋಗಬಾರು ಎದ್ದ, ಇಲ್ಲದಿದ್ರ ಕಳಿಸ್ತೇನೆ ಒದ್ದ, ಇಲ್ಲದಿದ್ರ ಕಳಿಸ್ತೇನೆ ಒದ್ದ. ಅವಾಗ ಎದ್ದು ಬರ್ತಾನ ಕಾಳಿಂದಿ ಮಡಿವಿನ್ಯಾಗಿಂದ ಹಿಂಗ್ ಹಿಂಗ್ ಮಾಡ್ಕೊಂತ ಏಳು ಹೆಡಿ ತಕೊಂಡ. ಅವಾಗ ಏನಾತ, ಹೊರಗ ಬಂದ ಮಗನ ಎದ್ದ, ಶ್ರೀಕೃಷ್ಣನ ಸುದ್ದಿ ತಿಳಿದ, ಅವನ ತಲೆಯ ಮ್ಯಾಲ ಹತ್ತಿ ಶ್ರೀಕೃಷ್ಣ ಕುಣ ಕುಣದ, ಗುರ್ತ ಉಳದೈತೆಲ್ಲೋ ಮಗನ, ನಿನ್ನ ತಲೆಯ ಮ್ಯಾಲ ನನ್ನ ಪಾದ, ನಿನ್ನ ತಲೆಯ ಮ್ಯಾಲ ನನ್ನ ಪಾದ. ನೋಡ ಹೆಂಗೈತಿ ಇದು ವಿಷಯ, ಒದ್ದಿದ್ದ ಇರ್ಬೇಕದ, ಹಂಗ ಹಾಡ್ಬೇಕ. ಅದನ್ನ ಬಿಟ್ಟು ನನ್ನ ಬೈಬೇಕಾಗೈತ್ರಿ ಅವ. ಅದಕ್ಕೆ ಜಾಡಿಸಿ ಒದ್ದೇನ್ ಹೇಳೋ ಮಗನ ಕುರ್ಚೆ ಬಿಟ್ಟಂತಾನ ಇವನ ಅವರ ಅಜ್ಜನ ಕುರ್ಚೆ ಇದೆ. ಶ್ರೀಕೃಷ್ಣ ಜಾಡಿಸಿ ಒದ್ದ ಕಾಳಿಂದಿ ಶರಣಾದ, ತಪ್ಪಾಗೈತಂತ ಮಗ ಹಿಡದಾನೋ ನನ್ನ ಪಾದ.
ಕನಕೂರ ಕವಿ ಪ್ರಸಿದ್ಧ ರಾಮಲಿಂಗ ಅಲ್ಲಿ ಬಂದ ಉಳದ, ರಾಮಲಿಂಗ ಅಲ್ಲಿ ಬಂದ ಉಳದ. ಮಾಸ್ತರ ಯಾವುದು ಸಕಲ ವಸ್ತುಗಳಲ್ಲಿಯೂ ಸಾರತರವಾದದ್ದು? ಯಾವುದು ಸಕಲ ವಸ್ತುಗಳಲ್ಲಿಯೂ ಸಾರತರವಾದದ್ದು? ಏನಂತಿ ನನಗ? ಶಾಮಿಲ್ ಭಜನಿ ಮಾಡವ ನಾನಲ್ಲ ಮಾಸ್ತರ. ಏನೈತಿ ಬಿಚ್ಚಿ ಹೊಡಿ ನೋಡೋಣ, ನಿಂದರಾಗಬೇಕು ಇಲ್ಲ ನಂದರಾಗಬೇಕು. ಶಾಮಿಲ್ ನೀ ಅಲ್ಲ, ಯಾರು ಕೊಡು ಭಜನೆ ಮಾಡಲ್ಲ ಶಾಮಿಲ್ ಭಜನಿ ಅಂದಾಗ ಇಷ್ಟು ಉಳ್ದೈತಿ. ಉಸ್ಕ್ಯಾ ರಾತ್ ಆಯಿ ಹೈ ಮೊಹಬ್ಬತ್ ರಂಗ್ ಲಾಯಿ ಹೈ. ಎಷ್ಟು ಹಾಡಿ ಹಿಂದಿ ಚಾಲ ಬಿಡ. ಈಗ ಕುಂತಾದೇವಿ ಮದುವೆ, ಅಲ್ಲಿ ಒಂದು ಕೂಸಿನ ಹಡದ್ ಬಿಟ್ಟು ಬಂದ್ಲು. ಅವರಪ್ಪ ಸ್ವಯಂವರ ಇಟ್ಟ. ಆ ಸ್ವಯಂವರದಾಗ ಪಾಂಡು ರಾಜಕ್ಕಿನ ಗೆದ್ಕೊಂಡು ಬಂದ. ಹೆಂಗಕ್ಕ ಹರೆಯದ ವಯಸ್ಸಕ್ಕ ಬಂದಾನ, ರೋಗ ಹತ್ತಿದ ಈ ಮಗನ, ಮಾಡಬೇಕರಿ ಲಗ್ನ, ಬಿಟ್ರ ಬೇಲಿ ಹಾಕಾನ. ನೋಡಿ 2 ಗಂಟೆ ಸೌಂಡ್ ಹೊಡ್ಯಾಕತ್ ನಮ್ಮ ಚಿಚ್ಚ. ಹಾ ಹಾ ಅಂತ ಢಮ್ ಡಮ್ ಡಬಾ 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 ಡಮ್ ಡಮ್ ಡಬಾ ಡಬಾ ಡಮ್ ಡಮ್ ಡಬಾ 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 ಡಮ್ ಡಮ್ ಡಬಾ ಡಬಾ. ನೋಡ ಅಲ್ಲಿ ಸ್ವಯಂವರದಾಗ ಏನೇನ್ ನಡೀತಕ್ಕ. ಕುಂತಿ ಭೋಜ ರಾಜ ಇಟ್ಟನ ಸ್ವಯಂವರನ, ಸುದ್ದಿ ತಿಳಿದ ಪಾಂಡು ರಾಜ ಅಲ್ಲಿಗೆ ಬಂದಾನ. ಕುಂತಿ ಭೋಜ ರಾಜ ಇಟ್ಟನ ಸ್ವಯಂವರನ, ಸುದ್ದಿ ತಿಳಿದ ಪಾಂಡು ರಾಜ ಅಲ್ಲಿಗೆ ಬಂದಾನ. ಹೌದಾ?
ಇವನ ಮಗಳ ಕುಂತಿನ ಪಾಂಡುರಾಜ ಗೆದ್ದಾನ. ಢಮ್ ಡಮ್ ಡಬಾ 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 ಡಮ್ ಡಮ್ ಡಬಾ ಡಬಾ ಡಮ್ ಡಮ್ ಡಬಾ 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 ಡಮ್ ಡಮ್ ಡಬಾ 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 ಡಬಾ. ಒಂದ್ ತಿಂಗಳ ಈ ಭಾಗಕ್ಕೆ ನಮ್ಮ ಅಜ್ಜ ನಮ್ಮ ಕೂಡ ಜೋಡ ಆದ್ರ ನಮ್ಮ ಶೈಲಿ ಎಲ್ಲಿ ಬಿಡುದಿಲ್ಲ ಅವ. ನೋಡಿ ಎಷ್ಟು ರೂಪದ ಅಜ್ಜ ನೋಡಲ್ಲೇ. ಕುಂತಿ ಭೋಜ ರಾಜನ ಮಗಳನ್ನ ಗೆದ್ಕೊಂಡು ಬಂದ. ಮದುವೆಕ್ಕಿಂತ ಮೊದಲು ಹಡದಾಕಿನ ಅಕ್ಕಿನ ಗೆದ್ಕೊಂಡು ಬಂದ ಮ್ಯಾಗ ಅಲ್ಲಿ ಭೀಷ್ಮಾಚಾರ್ಯ ಅವಂಗ ಮೊದಲ ಒಂದು ಕಣ್ಣೆ ನೋಡಿಟ್ಟಿರ್ತಾನೆ. ಯಾರನ್ನ? ಮದ್ರ ದೇಶದ ರಾಜ್ಯರು ತಾಯತನ ಮಗಳ ಮಾದ್ರಿ ದೇವಿನ. ಅಕ್ಕಿ ಕೂಡ ಎರಡನೇ ಲಗ್ನ. ಇಬ್ರು ಹೆಂಡ್ರ ನಿನಗ. ಯಾರಿಗೆ? ಪಾಂಡು ರಾಜಗ. ಆದ್ರೂ ಕೆಲಸ ಇಲ್ಲ. ಗಜಮ ಬಂದಾಗೈತಿ ಒಂದು. ಗಜಮ ಮಾಡ್ರಿ ಕಲಾಸಕ ನೀವು ಬಿಳುಪು ರೋಗ ಐತಿ ಇವಂಗ. ಅದಕ್ಕೆ ಮದ್ರ ದೇಶದ ರಾಜ ತಾಯತನ ಮಗಳನ್ನ ಮಾದ್ರಿ ದೇವಿ ತಂದರ ಕೇಳ್ರಿ ಎರಡನೇ ಲಗ್ನ. ಮದ್ರ ದೇಶದ ರಾಜ ತಾಯತನ ಮಗಳನ್ನ ಮಾದ್ರಿ ದೇವಿ ತಂದ ಮಾಡ್ಯಾರ ಎರಡನೇ ಲಗ್ನ. ಇಬ್ಬರು ಹೆಂಡರಾದ್ರು ಇವಾಗ ಇಲ್ರಿ ಸಂತಾನ. ಮತ್ತ ಮಂದಿ ಹುಡುಕಾಡ್ಬೇಕು ಇವ ಮುಂದಿನ ಪಳೆ ಅದನ್ನ ಮಾಡ್ಸೋದ ಇಂಜೆಕ್ಷನ್. ಢಮ್ ಡಮ್ ಡಬಾ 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 ಡಮ್ ಡಮ್ ಡಬಾ ಡಬಾ ಡಮ್ ಡಮ್ ಡಬಾ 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 ಡಮ್ ಡಮ್ ಡಬಾ ಡಬಾ. ನೋಡಿ, ಇಬ್ರು ಹೆಂಡ್ರನ್ ಮಾಡ್ಕೊಂಡ ಸುತ್ತ ರಾಜ್ಯಗಳನ್ನು ಗೆದ್ದುಕೊಂಡು ಬಂದ ಕಪ್ಪು ಕಾಣಿಕೆಯನ್ನ ತನ್ನ ಅಣ್ಣ ಧೃತರಾಷ್ಟ್ರ ಕೊಟ್ಟ. ನೆಮ್ಮದಿನ ಇಲ್ಲ ಅಂತೇಳಿ ಇಬ್ರು ಹೆಂಡ್ರನ್ ಕರ್ಕೊಂಡು ಕಾಡಿಗೆ ಹೋದ ಋಷ್ಯಶೃಂಗ ಅಡವಿಗೆ. ಎದಕ್ಕ? ಇವಂಗ ಚಟ ಬಾಳ ಇಜ್ಜ, ಇವಂಗ ಬ್ಯಾಟಿ ಆಡು ಚಟ ಬಾಳ ಇವಂಗ. ಅದಕ್ಕ ಹೆಂಡ್ರನ್ನ ಕರ್ಕೊಂಡು ಹೋಗಿ ಗುಡಿಸಲ್ದಾಗಿಟ್ಟು ಅಲ್ಲಿ ಬ್ಯಾಟಿ ಆಡ್ತಿದ್ದ. ಎಲ್ಲೇ ನೆಮ್ಮದಿ ಇಲ್ಲಂತ ಕಾಡಿಗೆ ಹೋಗ್ಯಾನ. ಶತಶೃಂಗ ಅಡವಿ ಒಳಗ ಹೋಗಿ ಉಳಿದಾನ. ಆಹಾ, ನೆಮ್ಮದಿ ಇಲ್ಲಂತ ಕಾಡಿಗೆ ಹೋಗ್ಯಾನ, ಶತ ಶೃಂಗ ಅಡವಿ ಒಳಗ ಹೋಗಿ ಉಳದಾನ. ಅದನ್ನೆಲ್ಲ ಬಿಡ. ಹೋದ ವರ್ಷ ಹಿಂಗ ಮಾಡಿದ್ನ ಭಜನಿ, ಆಚೆ ಕಡೆ ವರ್ಷ ಹಿಂಗ ಮಾಡಿದ್ನ. ಇಲ್ಲೇ ನಾಳೆ ನಾಡ್ದ ಇಲ್ಲೇ ಹೊಳಿ ಜೈನಾಪುರಕ್ಕೆ ಐತಿ. ಆ ಜಗಕ್ಕೆ ಯಾರಿದ್ರ ನನ್ ಜೋಡಿ ಹೋದ ವರ್ಷ? ನೀನ ಇದ್ದಿ ಭೂಪ. ನಿನ್ನ ತೆಗದ್ ಹಾಕ್ಯಾರ ಅಲ್ಲಿ. ಇಲ್ಲಿದ್ದ ಜೋಡಿನ ಅಲ್ಲಿ ಹಾಕ್ಯಾರ, ಅಲ್ಲಿದ್ದ ಜೋಡಿ ಇಲ್ಲಿ ಹಾಕ್ಯಾರ. ಮತ್ತ ಮುಂದಿನ ವರ್ಷ ನೀನ್ ಎಲ್ಲಿ ಹೋಯ್ತೀನಿ, ಎಲ್ಲೇ ಹೋಯ್ತೀನಿ, ತಲೆ ಕೆಡಿಸ್ಕೋಬೇಡ ಏನ. ಧಾರವಾಡ ಜಿಲ್ಲಾದಾಗ ಸುತ್ತ ಕನಕುರ ಉರುವಾಯ್ನ. ನೋಡು, ಕಾಡಿಗೆ ಹೋದ, ಆ ಕಾಡಿನೊಳಗೆ ಏನಾತ ಹೆಂಡ್ರನ್ ಕರ್ಕೊಂಡಿದ್ದಾಗ ಮುಂದಿನ ಪಾಳೆ ಕೇಳ್ತೇನೆ. ಢುಮ್ ಡುಮ್ ಡುಬಾ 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 ಡುಮ್ ಡುಮ್ ಡುಬಾ ಡುಬಾ ಡುಮ್ ಡುಮ್ ಡುಬಾ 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 ಡುಮ್ ಡುಮ್ ಡುಬಾ ಡುಬಾ.
ಹಲೋ, ಸೌಂಡ್ ಬಿಡ.